ಹಾಯ್, ಹಲೋ, ನಮಸ್ಕಾರ. Welcome back to Mani Manoj five six eight YouTube channel. ಈಗ ನಾನು ಒಂದು ಬ್ಲೌಸ್ ಹೊಲಿಯೋಣ ಅಂತ ಎಲ್ಲದು ರೆಡಿ ಮಾಡ್ಕೊತಾ ಇದ್ದೆ. ಇದು ಬಂದು blouse piece, golden colour border ಇದೆ. ಹೇಗೆ ಸ್ಟಿಚ್ ಮಾಡೋದು ಅಂತ ಪ್ಲ್ಯಾನ್ ಆಗ್ತಾ ನೋಡ್ತಾ ಇದ್ದೆ. ಒಂದು ಸ್ಯಾರಿ ಮತ್ತು ಬ್ಲೌಸ್ ಪೀಸ್ ಕಲರ್ ಮಾತ್ರ ಸಖತ್ತಾಗಿದೆ. ಓಕೆ, ಬನ್ನಿ ಈಗ ಏ ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡೋಣ, ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತ ಈಗ ಡ್ರಾ ಮಾಡಿ ನೋಡೋಣ. ಬ್ಯಾಕ್ ಸೈಡ್ design ಮಾಡ್ಕೊತಾ ಇದ್ದೀನಿ ಫಸ್ಟ್ ನಾನು. ಸಿಂಪಲ್ಲಾಗಿ ಬ್ಲೌಸ್ ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿರೋದ್ರಿಂದ ನಾನು ಎರಡು ಥರ ಡಿಸೈನ್ನ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಹಾಗೇ ಯಾವ ಡಿಸೈನ್ ಅವ್ರಿಗೆ ತೋರಿಸಾದ್ಮೇಲೆ ಅವ್ರಿಗೆ ಸೆಂಡ್ ಮಾಡ್ತೀನಿ ವಾಟ್ಸಪ್ಪಲ್ಲಿ. ಅವ್ರು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತಾರೆ ನಾನು ಆ ಡಿಸೈನ್ನ ಸ್ಟಿಚ್ ಮಾಡ್ತೀನಿ. ಈಗ ಬ್ಲೌಸಿಗೆ ಬೇಕಾಗಿರೋ ಅಂಥ ಲೈನಿಂಗ್ ಪೀಸ್ ಏನಿರುತ್ತೆ ಅದನ್ನು ತೊಗೊಂಡಿದ್ದೀನಿ. ಅದು ಬ್ಲೌಸ್ ಒಳಗಡೆ ಹಾಕಬೇಕಲ್ವ, ಅದರಿಂದಾಗಿ ಲೈನಿಂಗ್ ಪೀಸ್ ತೊಗೊಂಡಿದ್ದೀನಿ. ಮತ್ತು ಅದನ್ನು ನಿಮಗೆ ಕಟ್ ಮಾಡಿಕೊಂಡು ಕಟ್ ಮಾಡಿನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಾನು ತುಂಬ ಸಲ ಅಂದ್ಕೊತಾ ಇರ್ತೀನಿ ಬ್ಲೌಸ್ ಸ್ಟಿಚ್ ಮಾಡೋದನ್ನು ನಿಮಗೆ ತೋರಿಸ್ಬೇಕು ಅಂತ. ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲದೆ ಇರೋ ಕಾರಣ ಮತ್ತು ಯಾರೂ ವೀಡಿಯೋ ಮಾಡ್ಕೊಳ್ದೇ ಇರೋ ರೀಸನ್, ನಾನು ಒಬ್ಬನೇ ವೀಡಿಯೋ ಮಾಡ್ಕೋಬೇಕು, ಅದರಿಂದಾಗಿ ನಾನೆಲ್ಲ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಈಗ ನಾನು ಯಾವ ಥರ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಎಲ್ಲ ಅಳತೆ ತೊಗೊಂಡು ನೀಟಾಗಿ ಫಸ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದನ್ನು ಫುಲ್ ಸ್ಟಿಚ್ ಮಾಡಿನೂ ತೋರಿಸ್ತೀನಿ ನೋಡಿ. ಎಷ್ಟು ಸಿಂಪಲ್ಲಾಗಿ ಆ್ಯಂಡ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಬ್ಲೌಸ್ ಅಂತ. ಸ್ಲೀವ್ದು ಕೂಡ ನೋಡಿ. ಇಷ್ಟೇ. ನೆಕ್ಸ್ಟು ನಾನು ಒಂದು ಸ್ಟ್ಯಾಂಡ್ ತೊಗೊಬೇಕಂತನೂ ಇದ್ದೀನಿ. ಸ್ಟ್ಯಾಂಡ್ ತೊಗೊಂಡಾದಮೇಲೆ ನಾನು ಬ್ಲೌಸ್ ಪೀಸ್ನ ಹೇಗೆ ಕಟ್ ಮಾಡ್ತೀನಿ ಮತ್ತು ಹೇಗೆ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಬಟ್ ನೋ ಡೇಸ್ ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲದೆ ಇರೋದ್ರಿಂದ ನಾನು ವೀಡಿಯೋ ಪೂರ್ತಿ ಮಾಡೋದಕ್ಕಾಗ್ತಿಲ್ಲ ಅಷ್ಟೇ.